ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮಾಮ್ಸ್, RCBಗೆ ಮತ್ತೊಂದು ಗುಡ್ ನ್ಯೂಸ್ ಬರ್ತಾ ಇದೆ. ಗುಡ್ ನ್ಯೂಸ್ ಬಂದ್ಬಿಟ್ಟು ನ್ಯೂಜಿಲೆಂಡ್ ನ ಪ್ಲೇಯರ್ ಆಗಿರುವಂತಹ ಜೇಕಬ್ ಡಫಿ ಅವರ ಕಡೆಯಿಂದ ಬರ್ತಾ ಇದೆ. ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಜೇಕಬ್ ಡಫಿ ಅವರು ಬಂದ್ಬಿಟ್ಟು ವೆಸ್ಟ್ ಇಂಡೀಸ್ ಅಂಡ್ ಹಾಗೆ ನ್ಯೂಜಿಲೆಂಡ್ ನ ನಡುವೆ ನಡೀತಾ ಇರುವಂತಹ ಟೆಸ್ಟ್ ಸರಣಿಯಲ್ಲಿ ಬಂದ್ಬಿಟ್ಟು ಮೂರನೇ ಟೆಸ್ಟ್ ನಲ್ಲಿ ಹೈ ಫಾಲ್ ಅಂದ್ರೆ ಐದು ವಿಕೆಟ್ ಗಳನ್ನ ಕಿತ್ತಿ ಬಿಸಾಕ್ಬಿಟ್ಟಿದ್ದಾರೆ ಗುರು. ನ್ಯೂಜಿಲೆಂಡ್ ತಂಡದ ಪರವಾಗಿ ಬಂದ್ಬಿಟ್ಟು one of the highest wicket taking bowler. ಅಂದ್ರೆ 2025ರಲ್ಲಿ ಬಂದ್ಬಿಟ್ಟು ಇವರು 81 ವಿಕೆಟ್ ಗಳನ್ನ ಟೋಟಲ್ ಆಗಿ ನ್ಯೂಜಿಲೆಂಡ್ ನ ಪರವಾಗಿ ಒಕ್ಕೊಟ್ಟಿದ್ದಾರೆ. ಅಂದ್ರೆ ಉರುಳಿಸಿದ್ದಾರೆ, ಕಿತ್ತು ಬಿಸಾಕಿದ್ದಾರೆ ಅಂತ ಹೇಳ್ಬೋದು. T20 ನಲ್ಲೇ ನಂಬರ್ 2 ರ್ಯಾಂಕಿಂಗ್ ನಲ್ಲಿ ಇದ್ದಾರೆ. ಫಸ್ಟ್ ಒನ್ ಪ್ಲೇಸ್ ನಲ್ಲಿ ಬಂದ್ಬಿಟ್ಟು ವರುಣ್ ಚಕ್ರವರ್ತಿ ಅವರು ಇದ್ದಾರೆ ಗುರು. RCBಗೆ ಹೇಗೆ ಇದು ಒಂದು ಗುಡ್ ಸೈನ್ ಆಗುತ್ತೆ ಅಂದ್ರೆ, RCBಯ ಪ್ಲೇಯರ್ ಬಂದ್ಬಿಟ್ಟು ಫಾರ್ಮ್ ನಲ್ಲಿರೋದು ತುಂಬಾನೇ ಮುಖ್ಯವಾಗುತ್ತೆ. RCBಗೆ ಕೂಡ ಇದೊಂದು ಒಳ್ಳೆಯ ಸೈನ್. ಹೇಗಪ್ಪ ಅಂತಂದ್ರೆ, ಒಬ್ಬ RCB player ಬಂದ್ಬಿಟ್ಟು ರೀಸೆಂಟ್ ಆಗಿ ನಡೀತಾ ಇರುವ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು ಇದು ಕೂಡ IPL ಮೇಲೆ ಪರಿಣಾಮ ಬೀರುತ್ತೆ. ಹೇಗೆ ಅಂತಂದ್ರ, ಒಳ್ಳೆಯ ಫಾರ್ಮ್ ಅಲ್ಲಿ ಬಂದ್ಬಿಟ್ಟು ಇವರು ಬಂದಾಗ, ಟೀಮ್ ಗೆ ಜಾಯ್ನ್ ಆದಾಗ ಒಂದು ಒಳ್ಳೆಯ ಮೈಂಡ್ ಸೆಟ್ ಅಂಡ್ ಹಾಗೆ ಇವ್ರದ್ದು ಒಂದು ರಿದಮ್ ಕೂಡ ಇರುತ್ತೆ. ಆದ್ರೆ ಇವ್ರು ಬಂದ್ಬಿಟ್ಟು ರೀಸೆಂಟ್ ಆಗಿ ವಿಕೆಟ್ ನೇ ಕಿತ್ತಾಕ್ಲಿಲ್ಲ ಅಂತಂದ್ರೆ ಇವ್ರದ್ದು ರಿದಮ್ ಕೂಡ ಕಳ್ಕೊತಾರೆ ಅಂಡ್ ಇವರ ಕಾನ್ಫಿಡೆನ್ಸ್ ಕೂಡ ಕಮ್ಮಿ ಇರುತ್ತೆ. ಇವರು ಬಂದ್ಬಿಟ್ಟು ರೀಸೆಂಟ್ ಆಗಿ ಆಡ್ತಾ ಇರೋ ಮ್ಯಾಚ್ ಅನ್ನ ನೋಡಿದ್ರೆ ಜಾಶ್ ಹೇಜಲ್ವುಡ್ ಅವರ ಪ್ಲೇಸ್ಗೆ ಪರ್ಫೆಕ್ಟ್ ಆಗಿ ಇವರು ಫಿಟ್ ಆಗ್ತಾರೆ. ಅಂಡ್ ಇವ್ರಿಗೂ ಕೂಡ 2026 RCB ನಲ್ಲಿ ಒಂದು ಚಾನ್ಸ್ ಅನ್ನು ಕೂಡ ಕೊಟ್ಟು ನೋಡಬೇಕು ಅಂತೇಳಿ ನನಗನ್ಸುತ್ತೆ. ಅಂಡ್ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ, ಯಾರನ್ನ ರೀಪ್ಲೇಸ್ಮೆಂಟ್ಗಾಗಿ ಜೇಕಬ್ ಡಫಿ ಅವ್ರನ್ನ ಆಡಿಸ್ಬೋದು ಅಂತೇಳಿ ನೀವು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿಯೂ ಕೂಡ ತಿಳಿಸಿ.